ಅಧಿಕಾರಿ ಮಿತ್ರರೇ, ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಹುಬ್ಬಳ್ಳಿ ಮಹಾನಗರದ ಆ, ಮಹಿಳಾ ಬಂಧುಗಳೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಸಾರ್ವಜನಿಕ ಮಿತ್ರರೇ, ಮಾಧ್ಯಮ ಮಿತ್ರರೇ, ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿ ಮಹಿಳಾ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಎಂಟನೇ ಮಾರ್ಚ್ ವಿಶ್ವ ಮಹಿಳಾ ದಿನ. ಇಲ್ಲಿ ವಿಜಯವಾಣಿ ಮತ್ತು ಅವರ ಬೇರೆ ಬೇರೆ ಸಿಸ್ಟರ್ ಕನ್ಸರ್ನ್ಸ್ ಮತ್ತು ಬೇರೆ ಬೇರೆ ಸಂಸ್ಥೆಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಡಿ ಸಿ ಅವರು ಬಹಳಷ್ಟು ಕಥೆಗಳ ಮುಖಾಂತರ ಮನದಟ್ಟೋ ರೀತಿಯಲ್ಲಿ ಬಹಳಷ್ಟು ವಿಷಯಗಳು ಹೇಳಿದ್ರು. ಅದರಲ್ಲಿ ಬಹಳ ಚೆನ್ನಾಗ್ ಅನ್ಸಿದ್ದು ಅಂತಂದ್ರೆ, ಒಂದು ಶಿವ ಎಲ್ಲ ಸಂದರ್ಭದಲ್ಲಿ ಇರಕ್ಕಾಗಲ್ಲ, ನಿಮ್ ಶಕ್ತಿ ಏನು ಅಂತ ನೀವೇ ರಿಯಲೈಸ್ ಮಾಡ್ಕೋಬೇಕು ಅನ್ನುವಂಥದ್ದು. ಜೋರ ಚಪ್ಪಾಳೆ ಹೊಡಿಬೇಕು ಮೇಡಮ್ ಅವರು. ನಾನು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಧಕರನ್ನ ವೇದಿಕೆ ಮೇಲೆ ಕೂರಿಸ್ತೀರಿ, ಗೌರವಿಸ್ತೀರಿ. ಆದ್ರೆ ಆ ಸಾಧನೆ ಹಿಂದೆ ಬಹಳಷ್ಟು ಜನ ಹೆಣ್ಮಕ್ಳು, ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಆ, ಚಿಕ್ಕಮ್ಮ ಆಗಿ, ಅತ್ತೆ ಆಗಿ, ಆ, ಅಜ್ಜಿಯಾಗಿ, ಎಷ್ಟೋ ಸಂದರ್ಭದಲ್ಲಿ ಮಕ್ಕಳು ಕೂಡ ತಂದೆ ತಾಯಂದ್ರ ಒಂದು ಸಾಧನೆಯನ್ನ ಆ, ಮಾಡ್ಲಿಕ್ಕೆ ಪ್ರೇರೇಪಣೆ ನೀಡ್ತಾರೆ ಅನ್ನುವಂಥದ್ದು ನಾವು ಮರಿಬಾರ್ದು. ಇಲ್ಲಿರುವಂತಹ ಪ್ರತಿಯೊಬ್ಬ ಆ, ಮಹಿಳೆಯು ಕೂಡ ತನ್ನದೇ ಆದ ರೀತಿಯಲ್ಲಿ ತನ್ನ ಕುಟುಂಬಕ್ಕೆ, ಸಮಾಜಕ್ಕೆ ಆ, ದೊಡ್ಡ ಪ್ರೇರಣೆಯನ್ನ ಮತ್ತೆ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಷ್ಟೋ ಸಂದರ್ಭದಲ್ಲಿ ಬಹಳಷ್ಟು ಪ್ರತಿಭೆ ಇದ್ದಂತವರು ಸೂಕ್ತವಾದ ವೇದಿಕೆ ಸಿಗದೆ ಆ, ಅವರ ಪ್ರತಿಭೆಯನ್ನ ವ್ಯರ್ಥ ಮಾಡ್ಕೊಂಡಿರುವಂತದ್ದು, ಸಮಯವನ್ನ ಹಾಳು ಮಾಡ್ಕೊಂಡಿರುವಂತದ್ದು ನಾವು ಬಹಳ ಹತ್ರದಿಂದ ನೋಡಿದ್ದೇವೆ. ಹಂಗಾಗಿ ಯಾವಾಗ ಡೆಡ್ ಎಂಡ್ ಅನ್ನುವಂಥದ್ದು ಯಾವುದು ಇರಲ್ಲ. ಯಾವುದೇ ಒಂದು ಪ್ರಯತ್ನಕ್ಕೆ ಡೆಡ್ ಎಂಡ್ ಅನ್ನುವಂಥದ್ದು ಯಾವತ್ತೂ ಇರಲ್ಲ. ಇವತ್ತಿಂದನೇ ನನ್ನ ಕೈಲಾದ ಏನಾದ್ರೂ ವಿನೂತನ ವಿನೂತನವಾಗಿ ಪ್ರಾರಂಭ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ಅನ್ನುವಂಥದ್ದು ನೀವು ಸಂಕಲ್ಪ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಇನ್ನೂ ಸಾಕಷ್ಟು ಬದಲಾವಣೆ ಸಾಧ್ಯ ಆಗುತ್ತೆ. ಇಷ್ಟು ಹೇಳ್ತಾ, ಇದಾದ್ಮೇಲೆ ಈ ಕಾರ್ಯಕ್ರಮ ಮುಗಿದ್ಮೇಲೆ ನಮ್ದೊಂದು ಕಾರ್ಯಕ್ರಮ ಇದೆ, ಎಲ್ಲ ಮಹಿಳೆಯರು ಬರಬೇಕು ಅಂತ ಸ್ವಾಗತ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಒಂದು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಷ್ಟು ಒಂದು ಮನೋಬಲದಿಂದ ಈ ಒಂದು ಶಕ್ತಿಯನ್ನು ಆ ದೇವರು ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕಿಂತ ಇದು ಮಾತ್ರ ಅಲ್ಲ, ಪ್ರತಿ ಒಂದು ಕಾಂಟಿನೆಂಟ್ ಅಲ್ಲಿ ಇರುವ ಹೈಯೆಸ್ಟ್ ಪೀಕ್ ಅನ್ನು ಕೂಡ ಹತ್ತಿ ಇವತ್ತು ಸುಮಾರು ಸಾಧನೆಯನ್ನ ಆ ಹುಡುಗಿ ಮಾಡಿದಾಳಂದ್ರೆ, ಯಾಕೆ ನಾವೆಲ್ಲ ದೇವರು ಎಲ್ಲಾ ರೀತಿಯ ಸವಲತ್ತುಗಳು ನಮ್ಗೆ ಕೊಟ್ಟಿದ್ದಾರೆ, ಎಲ್ಲ ಸ್ಟ್ರೆಂತ್ ಅನ್ನು ನಮ್ಗೆ ಕೊಟ್ಟಿದ್ದಾರೆ, ನಾವ್ ಯಾಕೆ ಮಾಡಕ್ಕೆ ಸಾಧ್ಯ ಇಲ್ಲ ಎಂಬುದನ್ನು ಇವತ್ತಿರುವ ಎಲ್ಲ ಮಹಿಳೆಯರು ದಯಮಾಡಿ ಯೋಚನೆ ಮಾಡಿ ನೋಡ್ಬೇಕು. ಹಾಗಾಗಿ ನಮ್ಗೆ ಎಷ್ಟೋ ಅಡೆತಡೆಗಳಿರ್ಬೋದು, ಎಷ್ಟೋ ಕಷ್ಟಗಳಿರ್ಬೋದು, ಎಷ್ಟೋ ಪರಿಸ್ಥಿತಿಗಳಿರ್ಬೋದು, ಮನೆ ನಮ್ ಬಡತನದಲ್ಲಿ ಇರ್ಬೋದು, ನಮ್ಮ ಮನೆಯಲ್ಲಿ ಇರುವವರು ಯಾರು ಸಪೋರ್ಟ್ ಮಾಡದೇ ಇರ್ಬೋದು, ನಮ್ಮ ಪರಿಸ್ಥಿತಿ ನಮ್ಮ ಸೊಸೈಟಿ ಸಪೋರ್ಟ್ ಮಾಡದೇ ಇರ್ಬೋದು. ಆದ್ರೆ ನಾವು ನಮ್ಮ ಕನಸನ್ನು ನಾವು ನನಸು ಮಾಡಬೇಕು ಅಂತ ಒಂದು ಛಲ, ಒಂದು ಗುರಿಯನ್ನು ಒಬ್ಬೊಬ್ಬರು ಕೂಡ ನಾವು ತೆಗೆದುಕೊಂಡಿದೀವಿ. ಅಂದ್ರೆ ಇವತ್ತು ಎಲ್ಲ ಹೆಣ್ಮಕ್ಳು ಕೂಡ ಈ ಒಂದು ಪರಾಶಕ್ತಿ ಒಂದು ಅಂಶ ಅಂತ ನಾವು ಏನ್ ಹೇಳ್ತೀವಿ, ಅಷ್ಟು ಶಕ್ತಿ ನಮ್ಮೊಂದಿಗೆ ಇದೆ. ಅದನ್ನು ಹೊರ ತರುವ ವಿಷಯವನ್ನು ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಇಡೀ ನಮ್ಮ ಊರನ್ನು, ನಮ್ಮ ದೇಶವನ್ನು ಸದೃಢಪಡಿಸುವುದರಲ್ಲಿ ಇವತ್ತು ಮಹಿಳೆಯರ ಪಾತ್ರ ತುಂಬಾ ಇದೆ. ಅದನ್ನು ಮಾಡೋಣ. ಈ ಶಕ್ತಿಯನ್ನು ನಾವು ತಿಳ್ಕೊಂಡು ಬೇರೆಯವರಿಗೆ ಕೂಡ ಒಂದು ದಾರಿದೀಪವಾಗಿ ಇರೋಣ ಅಂತ ಈ ಒಂದು ಮಹಿಳಾ ದಿನಾಚರಣೆಯಲ್ಲಿ ತಮ್ಮ ಎಲ್ಲರಿಗೂ ಕೂಡ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಫುಟ್ಬಾಲ್ ಪ್ಲೇಯರ್ ಒಂದ್ ದಿವಸ ಲಕ್ನೋ ಇಂದ ಅವಳು ಟ್ರೈನ್ ಹಿಡಿತಾಳೆ. ಯಾಕೆ ಹೇಳಿ, ಒಂದು ಇಂಟರ್ವ್ಯೂಗೆ ಹೋಗಬೇಕು ಅಂತ ಲಕ್ನೋ ಅಲ್ಲಿ ಟ್ರೈನ್ ಹತ್ತಾಳೆ. ಕಾಲೇಜ್ ಮುಗಿದಿರುವ ಹುಡುಗಿ ಅವಳು. ಟ್ರೈನ್ ಅಲ್ಲಿ ಹೋಗ್ತಾ ಇರುವ ಸಂದರ್ಭದಲ್ಲಿ ದರೋಡೆ ಮಾಡುವವರು ಒಂದು ಐದು ಜನ ಒಳಗಡೆ ಬಂದು ಅವಳು ಚೈನು ಪರ್ಸ್ ಎಲ್ಲ ಕಿತ್ಕೊಂತ ಇದ್ದಾರೆ. ಇವಳು ಸ್ಪೋರ್ಟ್ಸ್ ವುಮನ್ ಅಲ್ವಾ, ಹಾಗಾಗಿ ಅವಳು ರೆಸಿಸ್ಟ್ ಮಾಡಿದಾಳೆ. ಹಂಗೆ ಕೊಟ್ಬಿಟ್ರೆ ಮುಗಿದೋಗಿರೋದು, ನಾನು ಕೊಡಲ್ಲ ಅಂತ ಹೇಳಿ ಅವ್ರ ಜೊತೆಗೆ ಜಗಳಾಡಿದಾಳೆ. ಅಲ್ಲಿ ಇದ್ದಾಗ ಐದು ಜನ ರಾಬರ್ಸ್ ಬಂದಿದ್ದಾರೆ, ರಾಬರಿ ಮಾಡೋರು. ಅವ್ರು ಏನ್ ಮಾಡಿದ್ರೆ, ಟ್ರೈನ್ ಇಂದ ಈ ಈ ತರ ಒಂದು ಜಗಳ ಆಡುವಾಗ ಓಪನ್ ಟ್ರೈನ್ ಅಲ್ಲಿ ಅವಳು ಆ ತರ ಅವಳಿಗೆ ತಳ್ಳಿಬಿಟ್ಟಿದ್ದಾರೆ. ಅವಳು ಟ್ರೈನ್ ಇಂದ ಜಿಗಿದು ಪಕ್ಕದಲ್ಲಿ ಇರುವ ಟ್ರ್ಯಾಕ್ ಅಲ್ಲಿ ಬಿದ್ರು. ಅವಳ ಹಣೆ ಬರ ನೋಡಿ ಅವಳು ಟ್ರ್ಯಾಕ್ ಅಲ್ಲಿ ಬೀಳುವಾಗ ಇನ್ನೊಂದು ಟ್ರೈನ್ ಆ ಟ್ರ್ಯಾಕ್ ಅಲ್ಲಿ ಬರ್ತಾ ಇತ್ತು. ಕಾಲು ಕಟ್ಟಾಗಿದೆ. ಏನಾಯ್ತು, ಕಾಲ್ ಕಟ್ಟಾಗಿ ಟ್ರೈನ್ ಹೋಗಿತ್ತು. ಈ ಟ್ರೈನ್ ಹೋಯ್ತು, ಆ ಟ್ರೈನ್ ಹೋಗ್ಬಿಟ್ಟಿದೆ. ರಾತ್ರಿ ಸಮಯ, ಯಾರು ಇಲ್ಲ, ಅದು ಮಧ್ಯ ಎಲ್ಲೋ ಒಂದು ಕಾಡಿನಲ್ಲಿ ಇರುವ ಟ್ರ್ಯಾಕ್ ಅಲ್ಲಿ ಬಿದ್ದಿದ್ದಾಳೆ. ನೈಟ್ ಎಲ್ಲ ಕೂಗಿ ಕೂಗಿ ಅಳುತ್ತಾಳೆ. ಅಲ್ಲಿ ಯಾರು ಬಂದಿಲ್ಲ. ಒಂದು ಅವಳಿಗೆ ಗೊತ್ತಾಗಿದೆ, ಒಂದು ಕಾಲ್ ಕಟ್ಟಾಗಿ ಆ ಕಡೆ ಮೂಲೆಯಲ್ಲಿ ಕೂತಿದೆ. ಇವಳು ಇಡೀ ರಾತ್ರಿ ಇಡೀ ರಾತ್ರಿ ಅವಳು ಯಾರಾದ್ರೂ ಒಂದು ಒಬ್ರು ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ, ಯಾಕಂದ್ರೆ ಅವಳು ಜೀವ ಹೋಗ್ಬಿಡಬಾರ್ದು, ಬ್ಲೀಡಿಂಗ್ ಆಗ್ತಾ ಇದೆ ಕಾಲ್ ಕಟ್ಟಾಗಿ, ಹೆಂಗಾದ್ರೂ ನಾವು ಜೀವಂತ ಇರ್ಬೇಕು ಅಂತ ಹೇಳಿ ಅವಳೇ ಮಾತಾಡಿ ಮಾತಾಡಿ ಕೂಗ್ತಾ ಇದ್ದಾಳೆ. ಅನ್ಕಾನ್ಶಿಯಸ್ ಆಗ್ಬಿಟ್ರೆ ಸತ್ತೋಗ್ತೀವಿ ಅಂತ ಹೇಳಿ ಅವಳು ಮಾತಾಡ್ತಾನೆ ಇದ್ದಾಳೆ, ಯಾರು ಬಂದಿಲ್ಲ. ಆದ್ರೆ ಅಲ್ಲಿರುವ ಇಲಿ ಇರ್ತದಲ್ವ ಟ್ರ್ಯಾಕ್ ಅಲ್ಲಿ, ದೊಡ್ಡ ದೊಡ್ಡ ಇಲಿ, ಅದೆಲ್ಲ ಕೂಡ ಕಾಲಿಗೆ ಬಂದು ಕಷ್ಟ ಇರುವುದು ನನ್ಗೆ ಗೊತ್ತಾಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾಳೆ ಅವಳು ಮಾತಾಡುವಾಗ. ಅಷ್ಟು ಒಂದು ನೋವಿನಲ್ಲಿ ಅವಳು ಹೆಂಗಾದ್ರೂ ನನ್ನನ್ನು ಯಾರಾದ್ರೂ ಕಾಪಾಡ್ತಾರೆ ಅಂತ. ಇಡೀ ರಾತ್ರಿ ಯಾರು ಬಂದಿಲ್ಲ. ಬೆಳಗ್ಗೆ ಆ ಊರವರು ಆ ಕಡೆ ಈ ಕಡೆ ಬಂದು, ಊರವರು ಗ್ರಾಮದವರು ಬಂದು ನೋಡಿದಾಗ ಯಾರಪ್ಪ ಈ ಹುಡುಗಿ ಅಂತ ಪಕ್ಕದ ಬರೇಲಿನಲ್ಲಿ ಒಂದು ಹಾಸ್ಪಿಟಲ್ ಇತ್ತು, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಅಲ್ಲಿ ಕರ್ಕೊಂಡು ಹೋಗಿ ಅವಳಿಗೆ ಅಡ್ಮಿಟ್ ಮಾಡಿಸ್ತಾರೆ. ಅಲ್ಲಿ ಒಂದು ಅನಸ್ ಒಂದು ಡಾಕ್ಟರ್ ಇನ್ನೊಬ್ರು ಇಬ್ರೇ ಇದ್ದಾರೆ. ಅವ್ರು ಹೇಳ್ತಾರೆ, ಇವಳು ಅನ್ಕ ಅರ್ಧ ಕಾನ್ಶಿಯಸ್ ಅಲ್ಲಿ ಇದ್ದಾಳೆ. ಅವಳಿಗೆ ಹೇಳ್ತಾರೆ, ಅನಸ್ಥೀಸಿಯಾ ಇಲ್ಲ, ಬ್ಲಡ್ ಇಲ್ಲ, ಹೆಂಗೆ ನಾವು ಆಪರೇಷನ್ ಮಾಡೋದು? ಈಗ ಎರಡು ಆಪ್ಷನ್ ಇದೆ. ಒಂದು, ನಾವು ಎ- ಈ ಕಾಲನ್ನು ಕ- ಸರಿಯಾಗಿ ಕಟ್ ಮಾಡಿ ಆಪರೇಷನ್ ಮಾಡಿಲ್ಲ ಅಂದ್ರೆ ಎರಡು ಕಾಲನ್ನು, ಯಾಕಂದ್ರೆ ಇನ್ನೊಂದು ಕಾಲಲ್ಲಿ ಬೋನ್ಸ್ ಎಲ್ಲ ಹೊರಗಡೆ ಬಂದಿದೆ, ಎಲ್ಲ ಟಿಯರ್ ಆಗಿ ಹೊರಗಡೆ ಬಂದಿದೆ. ಲೆಫ್ಟ್ ಸೈಡ್ ಅಲ್ಲಿ ಕಾಲು, ಒಂದ್ ಕಾಲ್ ಕಟ್ ಆಗಿದೆ, ಇನ್ನೊಂದು ಕಾಲು ಎಲ್ಲ ಮುರಿದಿದೆ. ಸ್ಪೈನಲ್ ಕಾರ್ಡ್ ಅಲ್ಲಿ ಮಲ್ಟಿಪಲ್ ಫ್ರಾಕ್ಚರ್ ಆಗಿದೆ. ಅವಳು ಎದ್ದಳಕ್ಕೆ ಆಗಲ್ಲ. ಈ ಪರಿಸ್ಥಿತಿನಲ್ಲಿ ಬಂದು ಸೇರ್ಸಿದ್ರು. ಡಾಕ್ಟರ್ ಹೇಳ್ತಾ ಇದ್ರು, ಅನಸ್ತೀಸಿಯಾ ಇಲ್ಲ, ಅದನ್ನ ತರಬೇಕಾದ್ರೆ ಇನ್ನೊಂದು ಎರಡು ಮೂರು ತಾಸು ಆಗ್ಬೋದು, ಅದು ಒಳಗಡೆ ಎರಡು ಕಾಲನ್ನು ತೆಗಿಬೇಕಾಗ್ತದೆ ಅಂತ. ಇವಳು ಡಾಕ್ಟರ್ಗೆ ಕರೆದು ಹೇಳ್ತಾಳೆ, ಸರ್, ನಾನು ವಾಲಿಬಾಲ್ ಪ್ಲೇಯರ್ ಇದ್ದೀನಿ, ನನ್ನ ಕನಸು ಒಳ್ಳೆಯ ಒಂದು ವಾಲಿಬಾಲ್ ಪ್ಲೇಯರ್ ಆಗ್ಬೇಕು ಅಂತ, ದಯಮಾಡಿ ನಾನು ಒಂದ್ ಕಾಲ್ ಆಲ್ರೆಡಿ ಕಟ್ ಆಗಿದೆ, ಇನ್ನೊಂದು ಕಾಲು ಹೋಗದ ರೀತಿಯಲ್ಲಿ ದಯಮಾಡಿ ನೀವು ಏನಾದ್ರು ಒಂದು ಪ್ರಯತ್ನ ಮಾಡಿ. ಇಲ್ಲಮ್ಮ, ನಾನು ಅನಸ್ತೀಸಿ ಇಲ್ಲದೆ ನಿನ್ ಕಾಲು ಹೆಂಗ್ ಕಟ್ ಮಾಡ್ಲಿ ಅಂತ ಡಾಕ್ಟರ್ ಹೇಳಿದಾಗ ಅವಳು ಹೇಳ್ತಾಳೆ, ಇಡೀ ರಾತ್ರಿ ಈ ನೋವಿನಿಂದ ನಾನು ಅನುಭವಿಸಿ ಇಲ್ಲಿ ಬಂದಿದ್ದೀನಿ, ನನಗೇನ್ ಈ ನೋವು ದೊಡ್ಡದನ್ಸಲ್ಲ, ಅನಸ್ತೇಸಿಯಾ ಇಲ್ಲದೆ ನನಗೆ ಆಪರೇಷನ್ ಮಾಡಿ ಅಂತ ಹೇಳ್ತಾಳೆ. ಅನಸ್ತೀಸಿಯಾ ಇಲ್ಲದೆ ಅವ್ರಿಬ್ರು ಡಾಕ್ಟರ್ಸ್ ಇದಾರಲ್ಲ, ಅವರ ಬ್ಲಡ್ ಅನ್ನು ಕೊಟ್ಟು ಆಪರೇಷನ್ ಮುಗಿಸಿದ್ದಾರೆ. ಮುಗಿದ ಮೇಲೆ ಎಲ್ಲಾರ್ಗೂ ಗೊತ್ತಾಗಿದೆ ಅವಳು ನ್ಯಾಷನಲ್ ಪ್ಲೇಯರ್ ಅಂತ ಹೇಳಿ. ಆಮೇಲೆ ಅವಳಿಗೆ ಬೇರೆ ಬೇರೆ ಹಾಸ್ಪಿಟಲ್ ಶಿಫ್ಟ್ ಮಾಡಿ ಫೈನಲ್ ಆಗಿ ಏಮ್ಸ್ ಗೆ ಬಂದು ಶಿಫ್ಟ್ ಆಗಿದಳು. ಮೂರ್ ತಿಂಗಳು ಅಲ್ಲೇ ಇದ್ದಾಳೆ ಅವಳು. ಮೂರ್ ತಿಂಗಳು ಅವಳು ಚಿಕಿತ್ಸೆ ಆದ್ಮೇಲೆ ಅವಳಿಗೆ ಎಷ್ಟು ನೋವು ಆಗಿರ್ಬೇಕು. ನಾವಾದ್ರೆ ಏನ್ ಮಾಡಿರ್ತೀವಿ, ಇಲ್ಲೇ ಸಾದ್ರೆ ಪರವಾಗಿಲ್ಲ ಅಂತ ಹೇಳಿರ್ತೀವಿ. ಅವಳು ಹೇಳಿಲ್ಲ ಹಂಗೆ. ಅವಳು ಹೇಳ್ತಾಳೆ, ಏನ್ ದೊಡ್ಡ ವಿಷಯ, ನನಗೆ ಒಂದು ಕಾಲು ದೇವ್ರು ಸರಿ ಮಾಡಿಕೊಟ್ಟಿದ್ದಾರೆ, ಒಂದು ಕಾಲು ಆಂಪ್ಯೂಟ್ ಮಾಡಿದ್ದಾರೆ, ಒಂದ್ ಕಾಲು ತೆಗೆದಾಕಿದ್ದಾರೆ, ಇನ್ನೂ ಒಂದು ಕಾಲಿದೆ, ಇನ್ನೂ ಒಂದು ಕಾಲ್ ಇದೆಯಲ್ವಾ, ಇದನ್ನ ಇಟ್ಕೊಂಡು ಇನ್ನು ಏನ್ ಸಾಧನೆ ಮಾಡಬಹುದು ಅಂತ ಅವಳು ಯೋಚನೆ ಮಾಡಿದಳು. ನಾನು ಎದ್ದೆದ್ದು ನಾನು ನಡೆಯಬೇಕು, ಓಡಬೇಕು ಅಂತ ಹೇಳಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಅವಳು ಎವರೆಸ್ಟ್, ಮೌಂಟ್ ಎವರೆಸ್ಟ್ ಅನ್ನು ಕ್ಲೈಮ್ ಮಾಡಬೇಕು ಅಂತ ಹೇಳಿ ತುಂಬಾ ಕಠಿಣವಾದ ಒಂದು ಸ್ಪೋರ್ಟ್ಸ್ ಅನ್ನು ಆಯ್ಕೆ ಮಾಡ್ಕೊಂತಾರೆ. ಈಗ ವಾಲಿಬಾಲ್ ಪ್ಲೇ ಮಾಡೋದು ಬಿಟ್ಟು ನಾನು ಮೌಂಟೇನಿಯರಿಂಗ್ ಮಾಡ್ತೀನಿ ಅಂತ ಹೇಳಿ ಒಂದು ಛಲವನ್ನು ಕೊಂಡು ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾಳೆ. ಈ ಘಟನೆ ಆಗಿರೋದು ಯಾವಾಗ ಗೊತ್ತಾ? ಏಪ್ರಿಲ್ ಹನ್ನೊಂದು ಎರಡು ಸಾವಿರ ಹನ್ನೊಂದರಲ್ಲಿ ಆಗಿರುವ ಘಟನೆ ಅದು. ಅವಳಿಗೆ ಆಕ್ಸಿಡೆಂಟ್ ಆಗಿದೆ ದಿವಸ ದಿವಸ. ಅವಳು ಮೇ ಇಪ್ಪತ್ತೊಂದು ಎರಡು ಸಾವಿರ ಹದಿಮೂರಲ್ಲಿ ಮೌಂಟ್ ಎವರೆಸ್ಟ್ ಪೀಕ್ ಅಲ್ಲಿ ಅಂತ ಈ ಇಂಟರ್ವ್ಯೂ ಅನ್ನು ಕೊಡ್ತಾ ಇದ್ದಾರೆ. ಇದು ಏನ್ ದೊಡ್ಡ ವಿಷಯವಾಗಿ ನನ್ಗೆ ಅನ್ಸಿಲ್ಲ. ಅವಳು ಮಾಡಿದ ಒಂದು ವಿಷಯ, ಅವಳೆಲ್ಲ ಅವಳ ಕಥೆಯನ್ನು ಹೇಳಬೇಕಾದ್ರೆ ಇನ್ನು ಎಷ್ಟೋ ಸಮಯ ಬೇಕು. ಸಮಯ ಅಭಾವದಿಂದ ನೀವು ಯೂಟ್ಯೂಬ್ ಅಲ್ಲಿ ಹೋಗಿ ನೋಡಿ, ಅವಳೇ ಮಾತಾಡಿದ್ದು ಇದೆ. ಅವಳು ಕೊಟ್ಟಿರುವ ಇಂಟರ್ವ್ಯೂ ಮೂರು ಕಡೆಯಿಂದ ಕೊಟ್ಟಿದ್ದಾಳೆ. ಯಾವಾಗ್ಲೂ ನನ್ನಮ್ಮನ್ನು ಅವಮಾನ ಪಡಿಸಿದ್ರೆ, ನನ್ನ ಅವಮಾನಿಸಿದ್ರೆ, ಎಲ್ಲಾದ್ರೂ ಒಂದು ಕಡೆ ನಾವು ಸೋತಿದೀವಿ ಅಂದ್ರೆ ಆ ಸ್ಥಳಕ್ಕೆ ಹೋಗಕ್ಕೆ ನಮ್ಗೆ ಧೈರ್ಯ ಬರುವುದಿಲ್ಲ. ಎಲ್ಲಿ ಸೋತಿದೀವಿ ಅಲ್ಲಿ ಹೋಗಕ್ಕೆ ಮನುಷ್ಯನಿಗೆ ಅಷ್ಟು ಧೈರ್ಯ ಬರುವುದಿಲ್ಲ. ಆದ್ರೆ ಅವಳು ಏನ್ ಮಾಡಿದಾಳ ಗೊತ್ತಾ? ಅರುಣಿಮಾ ಸಿನ್ಹಾ ಮೂರು ಕಡೆಯಿಂದ ಇಂಟರ್ವ್ಯೂ ಕೊಡ್ತಾಳೆ. ಒಂದು ಟಾಪ್ ಆಫ್ the mountain ಇಂದ ಒಂದು ಇಂಟರ್ವ್ಯೂ ಕೊಡ್ತಾಳೆ, ಇನ್ನೊಂದು ಅವಳ ರೂಮ್ ಇಂದ ಮಾತಾಡ್ತಾಳೆ, ಇನ್ನೊಂದು ಆ ರೈಲ್ವೆ ಟ್ರ್ಯಾಕ್ ಎಲ್ಲಿ ಅವಳಿಗೆ ಆಕ್ಸಿಡೆಂಟ್ ಆಯ್ತು ಗೊತ್ತಾ, ಅಲ್ಲಿಂದ ಅವಳು ಅದೇ ಟ್ರ್ಯಾಕ್ ಅಲ್ಲಿ ಕುತ್ಕೊಂಡು, ಇಲ್ಲೇ ನಾನು ಸಾಯಿ ಹೋಗುವ ಒಂದು ಪರಿಸ್ಥಿತಿನಲ್ಲಿ ನಾನಿದ್ದೆ, ಆದ್ರೆ ನನ್ಗಿಷ್ಟೆಲ್ಲ ಆದ್ಮೇಲೆ ದೇವರು ನೀನ್ ಬದುಕಬೇಕು ಅಂತ ನನಗೆ ಉಸಿರನ್ನು ಕೊಟ್ಟಿದ್ದಾನಂದ್ರೆ ಏನೋ ಒಂದು ದೊಡ್ಡ ಸಾಧನೆ ನನ್ನಿಂದ ಮಾಡೋದಕ್ಕೆ ಸಾಧ್ಯ ಅಂತ ದೇವರು ಅನ್ಕೊಂಡಿರೋದ್ರಿಂದಲೇ ನನಗೆ ಜೀವ ಕೊಟ್ಟಿದ್ದಾನೆ, ಸುಮ್ಮನೆ ಕೊಟ್ಟಿಲ್ಲ. ಇಲ್ಲಾಂದ್ರೆ ನಾನು ಅಲ್ಲೇ ಸತ್ತೋಗಿರ್ಬೇಕು. ಸೊ ದೇವ್ರು ನನ್ನ ಜೀವ ಉಳಿಸಿದಾನಂದ್ರೆ ಒಂದು ದೊಡ್ಡ ಕಾರ್ಯಕ್ಕೋಸ್ಕರ ನನ್ನ ಜೀವ ಉಳಿಸಿದಾನೆ. ಹಾಗಾಗಿ ದೊಡ್ಡದಾಗಿ ನನ್ನ ಸಾಧನೆ ಇರಬೇಕು ಅಂತ ಹೇಳಿ ಆ ಒಂದು ಉತ್ತುಂಗಕ್ಕೆ Mount Everest eight thousand eight hundred and forty eight meters ಉತ್ತುಂಗದಲ್ಲಿ ಅವಳು ಹೇಳ್ತಾ ಇದ್ದಾಳೆ, ಆ ನಾನು ಎಲ್ಲಿ ಸೋತಿದ್ದೀನಲ್ವಾ, ಎಲ್ಲಿ ನನ್ನ ಟ್ರ್ಯಾಕ್ ಅಲ್ಲಿ ಕಾಲ್ ಹೋಯ್ತು, ಅಲ್ಲಿ ಕುತ್ಕೊಂಡು ಹೇಳ್ತಾಳೆ. ಅವನ ಹೆಸರು ಏನಂತ ಹೇಳಿದ್ರೆ ದುರ್ಗಾ ಮಾ ಅಸುರ್ ಅಂತ ಅವನ ಹೆಸರು ಆ ಸೀರಿಯಲ್ ಅಲ್ಲಿ. ಅವನು ತಪಸ್ ಮಾಡ್ತಾ ಇದ್ದಾನೆ. ತಪಸ್ ಮಾಡುವ ಸಂದರ್ಭದಲ್ಲಿ ಕಾಳಿ ಬರ್ತಾಳೆ. ಕಾಳಿಗೆ ಬಂದು ಕೇಳ್ತಾನೆ, ನನಗೆ ಒಂದು ವರ ಬೇಕು ಅಂತ. ಏನಪ್ಪ ಬೇಕು ನಿನಗೆ ಅಂತ. ನಾಳೆ ನಾನ್ ದುರ್ಗಾ ಹತ್ರ, ದುರ್ಗಾದೇವಿ ಇದ್ದಾಳಲ್ಲ, ಅವಳಿಗೂ ನನಗೂ ಯುದ್ಧ ನಡೀತಾ ಇದೆ ನಾಳೆ, ಅವಳನ್ನು ಹೆಂಗಾದ್ರೂ ನಾನು ಗೆಲ್ಲಬೇಕು. ಎಲ್ಲಾರು ಹೇಳ್ತಾರೆ ಅವಳು ಗೆಲ್ಲುವುದು ಅಷ್ಟು ಸುಲಭ ಅಲ್ಲ, ಅವಳು ಮಹಾಪರಾಶಕ್ತಿ ಇದ್ದಾಳೆ, ಅವಳು ಗೆಲ್ಲುವುದು ಆಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಒಂದೇ ಒಂದು ಉಪಾಯ, ಕಾಳಿ ಹತ್ರ ನೀನು ಆಶೀರ್ವಾದ ಪಡೆದ್ರೆ ಅವ್ನು ಗೆಲ್ಲಬಹುದು ಅಂತ ನನಗೆ ಉಪಾಯ ಹೇಳಿದ್ರು. ಅದಕ್ಕೆ ನಿನಗೆ ನಾನು ತಪಸ್ ಮಾಡಿದೆ ಅಂತ. ಕಾಳಿ ಬರ್ತಾಳೆ. ಕಾಳಿ ಬಂದು ಹೇಳ್ತಾಳೆ, ಏನಪ್ಪ ಬೇಕು ನಿನಗೆ ನನ್ ಭಕ್ತ ಅಂತ. ಈ ತರ ನಾಳೆ ದುರ್ಗಾದೇವಿಯನ್ನು ನಾನು ಗೆಲ್ಲಬೇಕು, ಹಾಗಾಗಿ ನನಗೆ ಆ ಶಕ್ತಿಯನ್ನು ನೀನ್ ಕೊಡ್ಬೇಕು ಅಂತ. ಕಾಳಿ ಹೇಳ್ತಾಳೆ, ನಗ್ತಾಳೆ, ಏ ಏನಪ್ಪಾ ನಿನ್ಗೆ ಬೇರೆ ಏನಾದ್ರು ಬೇಕಾದ್ರೆ ಕೇಳು, ಏನ್ ಕೇಳ್ತೀನಿ ನೀನು? ದುರ್ಗಾದೇವಿಯನ್ನು ಗೆಲ್ಲದಂದ್ರೆ ಅಷ್ಟು ಸುಲಭನಾ? ಅದೆಲ್ಲ ಆಗುವ ಕತೆ ಎಲ್ಲ, ಹೋಗು ಹೋಗು ಬೇರೆ ಏನಾದ್ರು ಕೇಳು ಅಂತ. ನೀನ್ ಕೊಡಲ್ಲ ಅಂದ್ರೆ ನನ್ ಕೈಯನ್ನು ಈಗಲೇ ಕಟ್ ಮಾಡ್ಕೊಂತೀನಿ ಅಂತ. ಇವಳೇನ್ ನಂಬಿಲ್ಲ, ಆಯ್ತು ಹೋಗಿ ಏನೋ ಮಾಡ್ಕೊಳ್ಳಿ, ಇಲ್ಲ ತಲೆ ಕೊಯ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೇರಿ ಸುಮ್ನೆ ಹೇಳ್ತಾನೆ ಅಂತ ಹೇಳಿ ಕಾಳಿ ಹೋಗ್ಬಿಟ್ಲು. ನೋಡಿದ್ರೆ ನೆಕ್ಸ್ಟ್ ಸಣ್ಣನೆ ತಲೆಯನ್ನು ಕೊಯ್ಕೊಂಡ ಅವನು, ಯಾನೋ ಆ ಅಸುರ. ಇದನ್ನ ನೋಡಿ ಬೇ ಬೇಜಾರಾಗಿ ಮತ್ತೆ ಕಾಳಿ ಬಂದ್ಲು, ಏ ಏನಪ್ಪ ನಿಲ್ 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 ನಿನ್ ನೀನ್ ಹೇಳಿದೆ ಅದು ಒಳಗಡೆ ನಿನ್ ತಲೆ ಕೊಯ್ಕೊಳ್ಳೋದ ಅಂತ ಹೇಳಿ ತಲೆಯನ್ನು ಮತ್ತೆ ಫಿಕ್ಸ್ ಮಾಡಿ ಅವಳು ಹೇಳ್ತಾಳೆ, ಏನ್ ಬೇಕು ಈಗ ಏನ್ ಹೇಳು ಅಂತ. ಇಲ್ಲ, ನೀನ್ ಏನಾದ್ರು ಮಾಡಿ ಆ ದುರ್ಗಾದೇವಿಯನ್ನು ಸೋಲಿಸ್ಬೇಕು, ಅದಕ್ಕೇನು ಒಂದು ಉಪಾಯ ಹೇಳಿ ಅಂತ. ಇಷ್ಟೊಂದು ಸೀರಿಯಸ್ ಭಕ್ತ ಇದ್ದಾನೆ, ಅವನ್ಗೆ ಏನಾದ್ರು ಮಾಡ್ಲೇಬೇಕಲ್ವಾ, ಯಾಕಂದ್ರೆ ಮಾತೃ ಇದೆ ಕೊಂಡಿದವಳು. ಹಾಗಾಗಿ ಆಯ್ತು ಅಂತ ಹೇಳಿ ಕಾಳಿ ಹೇಳ್ತಾಳೆ, ಆಯ್ತು ನಾನು ಒಂದು ಒಂದು ಹೇಳ್ತೀನಿ ನಿನ್ಗೆ, ದುರ್ಗಾದೇವಿಯನ್ನು ಗೆಲ್ಲಬೇಕಾದ್ರೆ ಒಂದೇ ಒಂದು ವಿಷಯ ಮಾತ್ರ ಗೆಲ್ಲಕ್ ಸಾಧ್ಯ ಇದೆ. ನೀನ್ ಹೋದ್ಮೇಲೆ, ಯುದ್ಧಕ್ಕೆ ಹೋದ್ಮೇಲೆ ಸ್ಟ್ರೈಟ್ ಅವಳ ಕಣ್ಣನ್ನು ನೋಡು, ಕಣ್ಣು ನೋಡಿದ ತಕ್ಷಣ ಅವಳಿಗೆ ಬೈಯಕ್ ಶುರು ಮಾಡು. ಏನ್ ಮಾಡ್ಬೇಕು? ಬಾಯಿಗೆ ಬಂದಂಗ್ ಬೈಬೇಕು, ಅವಳನ್ನ ಡಿಮೋಟಿವೇಟ್ ಮಾಡ್ಬೇಕು. ನೀನ್ ಹಂಗೆ, ನೀನ್ ಹಿಂಗೆ, ನಿನ್ ಕೈಯಲ್ಲಿ ಏನ್ ಆಗಲ್ಲ ಅಂತ ಏನ್ ಕೆಟ್ಟದ ಅವಳ ಬಗ್ಗೆ ಹೇಳ್ಬೋದು ಅದೆಲ್ಲ ಹೇಳಪ್ಪ, ಅವಳು ತನ್ನಿಂದ ತಾನೇ ಅವಳು ಹೋಗ್ಬಿಡ್ತಾಳೆ ಅಂತ ಹೇಳುದು. ಇವನು ನೆಕ್ಸ್ಟ್ ಡೇ ಯುದ್ಧಕ್ಕೆ ಬರ್ತಾಳೆ. ಬಂದ ತಕ್ಷಣ ದುರ್ಗಾದೇವಿ ಯಾವ್ದು ಒಂದು ವಿಶ್ವರೂಪ ತಗೊಂಡು ಬರ್ತಾಳೆ. ತಗೊಂಡು ಎಲ್ಲರೂ ಕೂಡ ಅವಳ ಕಣ್ಣು ನಡುಕ್ತಾರೆ. ಇವನು ಅಸುರ ಅಲ್ಲಿ ನಿಂತಿದ್ದಾನೆ.
ಅವಳ ಕಾಲಿ ಏನ್ ಹೇಳಿದ್ರು? ಹೋದ ತಕ್ಷಣ ಕಣ್ಣು ನೋಡಿ ಏನ್ ಮಾಡ್ಬೇಕು? ಬೈಬೇಕು ಅಷ್ಟೇ. ಅವ್ನ್ ಶುರು ಮಾಡಿದ್ದ, ನೀನೆಲ್ಲ ಒಂದು ದೇವಿನ, ನೀನೆಲ್ಲ ಒಂದು ದೇವ್ರ, ನಿನ್ಗೇನ್ ಶಕ್ತಿ ಇದೆ, ಸುಮ್ನೆ ಎಲ್ಲಾರು ಹೇಳೋರು, ನಿನ್ಗೆ ಆಕ್ಚುಲಿ ಹೇಳ್ಬೇಕಾದ್ರೆ ನಿನ್ಗೆ ಏನೇನು ಬರಲ್ಲ, ಏನೇನ್ ಮಾಡಲ್ಲ, ನೀನ್ ಯಾರು ನನ್ ಮುಂದೆ ನಿಂತು ಮಾಡೋರು, ನಿಮ್ಗೆ ಜನ ಅಷ್ಟು ಬೈತಾರೆ, ನಿಮ್ಗೆ ಯಾವ ಶಕ್ತಿನೂ ಇಲ್ಲ, ಹಂಗೆ ಹಿಂಗೆ ಅಂತ ನೂರು ನೆಗೆಟಿವ್ ಆಗಿ ಮಾತಾಡ್ತಾರೆ. ನಾವು ಲಲಿತಾ ಸಹಸ್ರನಾಮ ಅಂತ ಹೇಳಿ ಸಾವಿರಾರು ನಾಮಗಳಲ್ಲಿ ಅವಳಿಗೆ ಪೂಜಿಸಿ ಅಭ್ಯಾಸ ಆಗಿದೆ ದುರ್ಗಾದೇವಿಗೆ. ಇವತ್ತು ಯಾವನೋ ಒಬ್ಬ ಬಂದು ಸ್ಟಾರ್ಟಿಂಗ್ ಇಂದ ಹಿಡಿದು ನನ್ನನ್ನು ಇಷ್ಟು ಬೈತಾನಲ್ಲ ಅಂತ ಹೇಳಿ ಅವಳಿಗೆ ಗಾಬರಿ ಆಗ್ಬಿಡ್ತದೆ. ಇಷ್ಟು ವಿಶ್ವರೂಪ ಇರೋದ ಸೀನನ್ನ ಹೆಂಗ್ ತೋರಿಸ್ತಾರೆ, ದುರ್ಗಾದೇವಿ ಹಿಂಗಾಗ್ಬಿಟ್ಲು. ಇದನ್ ನೋಡಿದ ಮೇಲೆ ಶಿವನಿಗೆ ಗಾಬರಿ ಆಗಿ ಓಡೋಕ್ ಬಂದ್ರೆ ಏನಮ್ಮ ನೀನ್ ಮಾಡ್ತಿ ಅಂತ ಹೇಳಿ ಶಿವ ಅಲ್ಲಿಂದ ಬಂದು, ಏ ಅವನ್ ಹೇಳೋದಲ್ಲ ಕಿವಿಗೆ ಹಾಕೊಂಬೇಡಿ ನೀನು, ಈ ಕಡೆ ತಿರುಗು ಅಂತ ಹೇಳಿ ಶಿವ ಹೇಳ್ತಾನೆ, ನೀನು ಹಂಗೆ ನೀನು ಹಿಂಗೆ, ನಿನ್ಗೆ ಆ ಶಕ್ತಿ ಇದೆ ಈ ಶಕ್ತಿ ಇದೆ, ಭೂಲೋಕದ ಶಕ್ತಿ ಎಲ್ಲ ನಿನ್ ಒಳಗಡೆ ಇದೆ, ನೀನೇ ಮಹಾಪರಾಶಕ್ತಿ ಅಂತ ಹೇಳೋದು ಕೂಡ್ಲೆ ಅವಳಿಗೆ ನೆನಪಾಗ್ತದೆ, ಹೌದು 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 ನನಗೆ ಇಷ್ಟು ಶಕ್ತಿ ಇದೆ ಅಂತ ಹೇಳಿ ಮತ್ತೆ ವಿಶ್ವರೂಪವನ್ನು ತಗೊಳ್ತಾಳೆ. ಇದು ಯಾಕೆ ಈ ಸೀರಿಯಲ್ ಅನ್ನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ತರನೇ ದಿನನಿತ್ಯ ಜೀವನ ನಾವು ಮಾಡ್ತಾ ಇದೀವಿ. ಯಾವಾಗ್ಲೂ ಶಿವ ಬಂದು ನಮ್ಮನ್ನ ಹಿಂಗೆ ಹೇಳ್ತಾರೆ ಅಂತ ನಂಬ್ಕೊಂಡು ಇರೋದು ಬೇಡ. ನಾವ್ ಏನ್ ಮಾಡ್ಬೇಕು, ನಮ್ಮಿಂದ ನಾವೇ ನಮ್ಮ ಒಳಗಡೆ ಇರುವ ಶಕ್ತಿಯನ್ನ ಹೊರಗಡೆ ತರಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಇವತ್ತು ನಾವು ಏನ್ ನಾವು ಇದೀವಿ, ನಾವ್ ಏನ್ ಮಾಡ್ತಾ ಇದೀವಿ ಎಂಬುದು ಬೇರೆಯವ್ರ ಮಾತುಗಳಿಂದ ನಿನ್ ಕೈಯಲ್ಲಿ ಆಗುವುದಿಲ್ಲ ಬಿಡುವುದಿಲ್ಲ ಅಂತ ನೆಗೆಟಿವ್ ಆಗಿ ಹೇಳಿದ್ರೆ ನಮಗೆ ಕೂಡ ಮೈಂಡ್ ಸೆಟ್ ಹಂಗೆ ಆಗ್ಬಿಡ್ತದೆ. ನನಗೆ ಕೂಡ ಹೇಳಿದ್ರು, ನೀವ್ ಯಾಕೆ I A S ಮಾಡ್ತೀರಿ, ಹೆರಿಗೆ ಸಮಯದಲ್ಲಿ I A S ಯಾಕೆ ಮಾಡಕ್ ಸಾಧ್ಯ ಇದೆ, ನೂರ್ ಜನ ಅಲ್ಲಿ ಹೋಗಿ ಡೆಲ್ಲಿಯಲ್ಲಿ ಕಲಿತಾರೆ, ಇಲ್ಲಿ ಹೋಗಿ ಕಲಿತಾರೆ, ಟ್ವೆಂಟಿ ಫೋರ್ ಅವರ್ಸ್ ಓದ್ತಾರೆ, ಅವ್ರಿಗೆ I A S clear ಮಾಡಕ್ಕೆ ಆಗ್ತಾ ಇಲ್ಲ, ನೀನೇನ ಹೆರಿಗೆ ಇದೆ ನಿನ್ಗೆ ಮತ್ತೆ ಕೆಲಸದಲ್ಲಿ ಇದೆ, ಇದೆಲ್ಲ ಮಾಡ್ಕೊಂಡು ಹೆಂಗೆ ನೀನು ಇದನ್ನ I A S pass ಮಾಡ್ತಿ? Ninety nine point nine percent ನನಗೆ ಚಾಲೆಂಜ್ ಮಾಡಿದ್ರು, ನಿನ್ ಕೈಯಲ್ಲಿ ಆಗೋದೇ ಇಲ್ಲ ಅಂತ. ಆದ್ರೆ ಅವರು ಅವ್ರ ಮಾತು ಯಾವುದು ನನ್ನ ಕಿವಿಗೆ ಹಾಕೊಂಡಿಲ್ಲ. ನನಗೆ ಗೊತ್ತು ನಾನು ಏನಾಗ್ತೀನಿ ಏನಾಗೋದಿಲ್ಲ ಅಂತ, ನನ್ನ ಸ್ಟ್ರೆಂತ್ ಏನಿದೆ, ನನ್ನ ವೀಕ್ನೆಸ್ ಏನಿದೆ, ಇದೆಲ್ಲ ಕೂಡ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಅನ್ಕೊಂಡೆ, ಆಯ್ತಪ್ಪ ಇವರಿಗೆ ಉತ್ತರ ಈ ಕೊಡೋದಲ್ಲ, ನಾವು ಪಾಸ್ ಆದ್ಮೇಲೆ ಕೊಡ್ಬೇಕು ಅಂತ ಹೇಳಿ. ಮೂರ್ ತಿಂಗಳ ಮಗುವನ್ನು ಇಟ್ಕೊಂಡು ಎಕ್ಸಾಮ್ ಬರೆದು ಇವತ್ತು ನಿಮ್ಮ ಮುಂದೆ ಜಿಲ್ಲಾಧಿಕಾರಿಯಾಗಿ ನಿಂತಿದ್ದೀನಿ ಅಂದ್ರೆ ಯಾರೋ ನಮ್ಗೆ ಕೊಟ್ಟಿರುವ ಕಾನ್ಫಿಡೆನ್ಸ್ ಅಲ್ಲ, ಯಾರೋ ಮಾಡಿರುವ ಡಿಮೋಟಿವೇಶನ್ ಅಲ್ಲ, ನಾನು ನನಗೆ ಮಾಡ್ಕೊಂಡಿರುವ ಮೋಟಿವೇಶನ್ ಇಂದನೇ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಒಂದೇ ಒಂದು ವಿಷಯ ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇದು ನಿಜಕ್ಕೂ ನಡೆದಿರುವ ವಿಷಯ, ನಿಮ್ಗೆ ಗೊತ್ತಿರ್ಬೋದು. ಅರುಣಿಮಾ ಸಿನ್ಹಾ ಅಂತ ಒಂದು ಹುಡುಗಿ, ಅವಳು two thousand eleven, she is a national level volleyball player.
ಈಗ ಗೊತ್ತಿರೋರು ಇರ್ಬೋದು, ಗೊತ್ತಿಲ್ಲ ಅಂದ್ರೆ ಗೂಗಲ್ ಮಾಡಿ ನೋಡಿ. ಅವಳ ಕತೆ ಹೇಳಿದೀವಿ ಅಂದ್ರೆ ಇವತ್ತು ಏನಲ್ಲ, ಇಲ್ಲಿ ಇರುವ ಎಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಒಂದು ಸಾಧನೆ ಮಾಡೇ ಮಾಡಬೇಕು ಅಂತ ಛಲದಿಂದ ಇಲ್ಲಿಂದ ಹೋಗ್ತೀವಿ. ಮಾಡಕ್ಕಾಗ್ತದೆ, ಹೆಣ್ಮಕ್ಳಿಗೆ ಇದು ಆಗುದಿಲ್ಲ, ಇದೆಲ್ಲ ನಿಮ್ಗೆ ಬರೋದೇ ಇಲ್ಲ, ಅದು ಸೆಟ್ ಆಗಲ್ಲ, ಹಿಂಗೆಲ್ಲ ಹೇಳೋರು ಸುಮಾರು ಜನ ಇದ್ದಾರೆ. ಆದ್ರೆ ನಾವ್ ಏನ್ ಮಾಡ್ಬೇಕು, ನಮಗ್ ಏನ್ ಗುರಿ ಇದೆ, ನಾವ್ ಏನ್ ಮಾಡಬೇಕು ಅಂತ ನಾವು ಚಿಂತನೆ ಮಾಡಿದ್ವಿ, ಅದನ್ನು ನಾವು ಮಾಡಿ ತೋರ್ಸ್ಬೇಕು. ಇವತ್ತು ಮಹಿಳೆಯರಿಗೆ ನಾನು ಹೇಳೋದು ಸುಮಾರು ವಿಷಯ ಇದೆ, ಸಮಯದ ಅಭಾವದಿಂದ ಒಂದು ವಿಷಯ ಮಾತ್ರ ನಿಮ್ಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮಹಿಳೆಯರು ಇವತ್ತು ಸಾಧನೆ ಮಾಡಬೇಕಾದ್ರೆ ನಿಮ್ಮ ಕನಸು ನೀವು ಫಿಕ್ಸ್ ಮಾಡಬೇಕು, ಬೇರೆಯವ್ರಿಗೆ ಕೇಳಿ ಫಿಕ್ಸ್ ಮಾಡೋದಲ್ಲ. ಎಷ್ಟೋ ಸತಿ ಹಂಗೆ ಆಗ್ತದೆ. ಒಂದ್ ಚೆನ್ನಾಗಿ ಓದ್ತಾ ಇರ್ತಾರೆ, ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ಇವತ್ತು ನಾವು ಪೇಪರ್ ಅಲ್ಲಿ ಎಲ್ಲ ನೋಡ್ತೀವಲ್ವಾ, ಎಲ್ಲ ಕೂಡ ನಾವು ಹೈಯೆಸ್ಟ್ ಮಾರ್ಕ್ ತಗೊಂಡವರು ಯಾರು, ಟಾಪರ್ಸ್ ಬರೋರು ಎಲ್ಲ ಹೆಣ್ಮಕ್ಳೇ. ಹೈಯೆಸ್ಟ್ ಪಾಸಿಂಗ್ ಪರ್ಸೆಂಟೇಜ್ ತಗೋರೋರು ಯಾರು, ಹೆಣ್ಮಕ್ಳೇ ಇದ್ದಾರೆ. ಆದಾಗ್ಯೂ ನಾವ್ ಏನ್ ಮಾಡ್ತೀವಿ, ಒಂದು ಟಾಪರ್ ಇದಾರೆ ಅಂದ್ರೂ, ಚೆನ್ನಾಗಿ ಓದ್ತಿದ್ದಾಳೆ ಅಂದ್ರೂ, ಮನೆಯಲ್ಲಿ ಯಾವ್ದೋ ಒಂದು ಒಳ್ಳೆಯ ಒಂದು ಹುಡುಗ ಸಿಕ್ಕಿದಾನೆ ಅಂದ ಕೂಡ್ಲೆ ಏನ್ ಮಾಡ್ತೀವಿ ನಾವು, ಏನ್ ಮಾಡ್ತೀವಿ, ಅವಳು ಎಷ್ಟು ಓದಿದ್ದಾಳೆ, ಎಷ್ಟು ಮೆಡಲ್ ತಗೊಂಡಿದ್ದಾಳೆ, ಹೇಗಿದ್ದಾಳೆ, ಅದೆಲ್ಲ ನಮ್ಗೆ ಕಣ್ಣಲ್ಲಿ ಕಾಣೋದಿಲ್ಲ. ಅದೆಲ್ಲ ಬದಿಗೆ ಇಟ್ಟು ನಿನ್ಗೆ ಈ ತರ ಹುಡುಗ ಇನ್ನೊಮ್ಮೆ ಸಿಗೋದೇ ಇಲ್ಲ, ಹಾಗಾಗಿ ಈಗ ಮದುವೆ ಫಸ್ಟ್ ಫಿಕ್ಸ್ ಮಾಡಿ ಮದುವೆ ಮಾಡಿಸ್ಬಿಡ, ಆಮೇಲೆ ನೋಡೋಣ ಅಂತ ಹೇಳ್ತೀವಿ. ಅಲ್ಲಿ ಒಂದು ಅಡೆತಡೆ ಆಯ್ತು. ಆಯ್ತಪ್ಪ, ಅವಳು ಆ ಮಗಳು ಮದುವೆ ಆಗಿದ್ದಾಳೆ, ಆಮೇಲೇನು ಓದಿದ್ದಾಳೆ, ಕೆಲ್ಸಕ್ ಹೋಗಿದ್ದಾಳೆ, ಕೆಲ್ಸ ಮಾಡ್ತಾ ಇದ್ದಾಳೆ. ಆವಾಗ ಅವಳಿಗೆ ಮದುವೆ ಆಗ್ತಾ ಇತ್ತು. ಏನ್ ಹೇಳ್ತಾರೆ, ಅವನೇನ ಬಂದಿದ್ದಾನಲ್ಲ ಹುಡುಗ, ಅವನು ಮನೆ ಅಳಿಯ, ಅವನು ಅರುಣಾಚಲ್ ಪ್ರದೇಶದಲ್ಲಿ ಎಲ್ಲ ಕೆಲ್ಸ ಮಾಡ್ತಾ ಇದ್ದಾನೆ. ಇವಳು ಬೇರೆನ ಇಲ್ಲಿ ಬೆಂಗಳೂರಲ್ಲಿನೋ ಹುಬ್ಬಳ್ಳಿನಲ್ಲಿನೋ ಕೆಲ್ಸ ಮಾಡ್ತಾ ಇರ್ತಾಳೆ. ಅವ್ರಿಗೆ ಹೇಳ್ತಾರೆ, ಅಯ್ಯ ಗಂಡ ಅಲ್ಲಿ ಇದ್ದಾನೆ, ಇವಳು ಇಲ್ಲಿ ಏನ್ ಮಾಡ್ತಾಳೆ, ಆಯ್ತು ಕೆಲ್ಸ ಬಿಟ್ಟು ಅಲ್ಲಿಗೆ ಹೋಗ್ಲಿ ಅಂತ ಅಲ್ಲಿಗೆ ಕಳಿಸ್ತೀವಿ. ಆಯ್ತಪ್ಪ, ಅಲ್ಲಿನೂ ಹೋಗಿ ಏನೋ ಅವಳು ಕಷ್ಟದಿಂದ ಏನೋ ಒಂದು ಕೆಲ್ಸ ಹುಡುಕಿದಳು. ಈಗ ಮಗು ಆಯ್ತು. ನೆಕ್ಸ್ಟ್ ಏನ್ ಹೇಳ್ತೀವಿ, ಏ ಎಲ್ಲ ಮಗು ಆಯ್ತು, ಮಗುಗೆ ಯಾರು ನೋಡ್ಕೊಬೇಕು, ಈಗೇನ್ ಕೆಲ್ಸ ಇಂಪಾರ್ಟೆಂಟಾ ಮಗು ಇಂಪಾರ್ಟೆಂಟಾ, ಹಾಗಾಗಿ ಮಗು ನೋಡ್ಕೊಂಡ್ರೆ ಸಾಕು ಅಂತ ಹೇಳಿ ಒಳ್ಳೆ ಕೆಲ್ಸ ಸಿಕ್ಕಿದ್ರು ಅದನ್ನ ಬಿಡಿಸಿ ನಾವು ಮಗುವನ್ನು ನೋಡ್ಕೊಂತೀವಿ. ನಾನಿಲ್ಲಿ ಹೇಳಕ್ ಬಯಸುತ್ತು, ಇದೆಲ್ಲ ಮಾಡಬಾರದು ಅಂತಲ್ಲ. ನಾವು ಮನೆ ನೋಡ್ಕೊಳ್ಬೇಕಾಗಿರೋದು ನಾವೇ, ಮಕ್ಕಳು ಸಾಕ್ಬೇಕಾಗಿರೋದು ನಾವೇ, ಎಲ್ಲ ಮಾಡ್ಬೇಕಾಗಿರೋದು ನಾವೇ. ನಾವೇ ಮಾಡಕ್ ಮಾಡಕ್ಕೆ ಆಗಲ್ಲ, ಮಾಡಬಾರದು ಅಂತ ಹೇಳ್ತಾ ಇಲ್ಲ, ನಾವು ಮಾಡಬೇಕು. ಆದ್ರೆ ಇದನ್ನು ಮಾಡುವ ಜೊತೆಗೆ ನಮ್ಮ ಕನಸನ್ನು ಬಿಡಬೇಕು ಅಂತ ಎಲ್ಲಿನೂ ಕೂಡ ಹೇಳಿಲ್ಲ. ನಮ್ಮ ಕನಸನ್ನು ನನಸು ಮಾಡಬೇಕಾಗಿರುವ ಒಂದು ಗುರಿ ಹಾಗೂ ಅದರದ ಒಂದು ಪ್ರೇರಣೆ ಯಾರು ನಮ್ಗೆ ಕೊಡಬೇಕು? ನಾವೇ ಸ್ವಂತಕ್ಕೆ ನಾವೇ ಕೊಟ್ಕೊಬೇಕು. ಒಂದ್ ದಿವ್ಸ ನನ್ನ ಫ್ರೆಂಡ್ ಮನೆಗೆ ಹೋದೆ. ನನ್ನ ಫ್ರೆಂಡ್ ಒಬ್ಳು ಬೆಂಗಳೂರಲ್ಲಿ ಇದ್ದಾಳೆ. ಅಲ್ಲಿಗೆ ಅವಳಿಗೆ ತುಂಬಾ ದಿವಸ ಆಯ್ತು ನನ್ನ ಕಾಲೇಜ್ ಮೇಟ್ ಅಂತ ಅವಳು ಕರೀತಾನೆ ಇದ್ರು. ಸರಿ, ಒಂದ್ ದಿವ್ಸ ಹೋದೆ ಅವಳ ಮನೆಗೆ. ಹೋದ್ಮೇಲೆ ಅವರು ಆ, ಅತ್ತೆ ಒಬ್ರು ಕೂತಿದ್ರು, ಅವರು ಟಿವಿ ಸೀರಿಯಲ್ ನೋಡ್ತಾ ಇದ್ರು. ನನಗೆ ಕೂಡ ಇಲ್ಲಿ ಕುತ್ಕೊಮ್ಮ ಅಂತ ಸೋಫಾನಲ್ಲಿ ಲಿವಿಂಗ್ ಹಾಲ್ ಅಲ್ಲಿ ಲಿವಿಂಗ್ ರೂಮ್ ಅಲ್ಲಿ ಕೂಡಿಸಿದ್ರು. ನನ್ನ ಫ್ರೆಂಡ್ ಹೇಳಿದ್ರು, ನಾನು ಹೋಗಿ ಸ್ವಲ್ಪ ಟೀ ಮಾಡ್ಕೊಂಡ್ ಬರ್ತೀನಿ, ನನ್ನ ಅತ್ತೆ ಹತ್ರ ಮಾತಾಡ್ಕೊಂಡ್, ಬೇರೆ ಯಾರು ಇಲ್ಲಿ ಇದ್ದಿಲ್ಲ ಮನೆಯಲ್ಲಿ. ನಮ್ಗೆ ಗೊತ್ತಿದೆ ಅಲ್ವಾ, ನಾವ್ ಯಾವಾಗ್ಲೂ ಸೀರಿಯಲ್ ನೋಡೋದಲ್ಲಿ ಹೆಣ್ಮಕ್ಳು ಫಸ್ಟ್ ಇದೀವಿ. ಇಲ್ಲಿ ಯಾರು ನೋಡ್ತೀರಾ ಇಲ್ವಾ ಸೀರಿಯಲ್? ಎಷ್ಟ್ ಜನ ನೋಡ್ತೀರಮ್ಮ? ಏ ಎಲ್ಲ ಸುಳ್ಳು, ಯಾರು ನೋಡಲ್ವಾ? ಇದೇ ನಂಬಕ್ ಆಗ್ತಾ ಇಲ್ಲ ನನಗೆ. ಯಾರು ನೋಡಲ್ವಾ? ಕೆಲವೊಂದ್ ಜನ ಹೇಳ್ತಾರೆ, ಮೇಡಮ್ ನಾನ್ ನೋಡೋದಿಲ್ಲ, ಮನೆಯಲ್ಲಿ ಟಿವಿ ಆನ್ ಮಾಡಿದ್ರೆ ಆಚೆ ಈಚೆ ಹೋಗುವಾಗ ನೋಡ್ತೀನಿ ಅಂತ. ಆ ತರ ಕ್ಯಾಟಗರಿನ ಅದು. ಆ ಈಗ ಎಲ್ಲ ಎಲ್ಲಾರು ನೋಡ್ತಾರೆ, ಈಗ ಪುರುಷರು ನೋಡ್ತಾ ಇದ್ದಾರೆ, ಅವರು ಅವರು ಇದರಲ್ಲಿ ಸೇರ್ಕೊಂಡಿದ್ದಾರೆ. ಹಿಂದೆ ಎಲ್ಲ ಒಂದ್ ಕಾಲ ಇತ್ತು, ಮ- ಮಹಿಳೆಯರೇ ಎಲ್ಲ ಟಿವಿ ಸೀರಿಯಲ್ ನೋಡೋದಂತ. ಈಗ ಟಿವಿ ಸೀರಿಯಲ್ ಅಂದ ಮೇಲೆ ನನಗೆ ನೆನಪಾಯ್ತು, ಯಾವ್ದೋ ಒಂದು ಸೀರಿಯಲ್ ಅಲ್ಲಿ ಈ ಐದು ವಿಷಯ ಇಲ್ಲ ಅಂದ್ರೆ ನನಗೆ ಏನಂತ ಕೇಳಿ. ಒಂದು ವಿಷಯ, ಇವ್ರ ಕುಟುಂಬವನ್ನು ನಾನು ಎರಡಾಗಿ ಮಾಡದೆ ಬಿಡಲ್ಲ. ಎರಡನೇ ವಿಷಯ, ಒಮ್ಮೆ ಅಪ್ಪಿ ತಪ್ಪಿ ಇಬ್ರು ಮದುವೆ ಆಗಿದ್ದಾರೆ ಅಂದ್ರೆ ಫಸ್ಟ್ ನೈಟ್ ನಡೆಯಕ್ಕೆ ಬಿಡೋದೇ ಇಲ್ಲ. ಆಯ್ತು, ಹಂಗೆ ಮಗು ಆಯ್ತು ಅಂತ ಅನ್ಕೊಳ್ಳಿ, ಹಾ ಆ ಮಗು ಹೆಂಗ್ ಹುಡ್ತದೆ ಅಂತ ನಾನು ನೋಡೇ ನೋಡ್ತೀನಿ. ಒಂದ್ ವೇಳೆ ಮಗು ಹುಟ್ಟಿ ಸ್ಕೂಲ್ಗೆ ಹೋಗಿದೆ, ಹಾ ಅದನ್ನ ಹೆಂಗೆ ಕಿಡ್ನಾಪ್ ಮಾಡದೆ ಬಿಡೋದೇ ಇಲ್ಲ ಅಂತ. ಇಷ್ಟು ವಿಷಯನೇ ನಾವು ಡೈಲಿ ಸೀರಿಯಲ್ ಅಲ್ಲಿ ನೋಡ್ತಾ ಇರೋದು. ಹಾಗಾಗಿ ನಾನ್ ಸೀರಿಯಲ್ ನೋಡೋದಿಲ್ಲ. ಈಗ ಅದು ಒಂದ್ ಕಡೆ ಇರ್ಲಿ, ನಾನ್ ನನ್ ಫ್ರೆಂಡ್ ಮನೆಗೆ ಹೋಗಿದೆ ಅಲ್ವಾ, ಈ ತರ ಕುತ್ಕೊಂಡಾಗ ಅವರು ಅತ್ತೆ ಸೀರಿಯಲ್ ನೋಡ್ತಾ ಇದ್ರು. ಸೀರಿಯಲ್ ನೋಡ್ತಾ ಇದ್ದಾಗ ಆ, ನಾನ್ ನೋಡೋದಿಲ್ಲ, ಸರಿ ಆಯ್ತು ನಾವು ಬೇರೆನ ಚಾನೆಲ್ ಚೇಂಜ್ ಮಾಡೋಣ ಅಂದ್ರೆ ಅವರು ಸ್ವಲ್ಪ ವಯಸ್ಸಾದವರು ಇದ್ದಾರೆ, ಸರಿ ನೋಡ್ಲಿ ಅಂತ. ನನಗೆ ಬೇರೆ ಆಪ್ಷನ್ ಇಲ್ಲ, ಅದನ್ನೇ ನೋಡ್ಬೇಕಾಯ್ತು, ನೋಡಿದೆ. ಆದ್ರೆ ಒಂದ್ ದಿವ್ಸ ಆವತ್ತು ನನ್ ಪುಣ್ಯ, ಅವತ್ತು ನೋಡಿದ ಆ ಸೀರಿಯಲ್ ಅಲ್ಲಿ ಸುಮಾರು ವಿಷಯ ನಾನ್ ಕಲ್ಕೊಂಡೆ. ನಾನ್ ಹೇಳಿದ ಐದು ವಿಷಯ ಇಲ್ಲದೆ ಒಂದು ಸೀರಿಯಲ್ ಅವತ್ತು ಪ್ರಚಾರ ಆಯ್ತು. ಅದು ಒಂದು ಪುರಾಣಿಕ ಕಥೆಯನ್ನು, ಪುರಾಣ ಕಥೆಯನ್ನು ಆಧಾರದ ಮೇಲೆ ಒಂದು ಏನೋ ಸೀರಿಯಲ್ ನಡೀತಾ ಇತ್ತು. ಅದನ್ನು ನೋಡಿ ಒಂದು ಹತ್ತು ನಿಮಿಷ ನೋಡಿದೀನಿ. ಆ ಸೀರಿಯಲ್ ಅಲ್ಲಿ ಬಂದಿರುವ ಸೀನ್ ಇಷ್ಟೇ. ಒಂದು ಅಸುರ ದೊಡ್ಡ ಒಂದು ಸಿಕ್ಸ್ ಫೀಟ್ ಇದ್ದಾನೆ, ಸಿಕ್ಸ್ ಪ್ಯಾಕ್ ಇಟ್ಟಿದ್ದಾನೆ, ನೋಡಿದ್ರೇನೆ ನಮ್ಗೆ ಸ್ವಲ್ಪ ಭಯ ಆಗ್ತಾ ಇತ್ತು. ಆ ತರ ಒಂದು ಅಸುರ ಏನ್ ಮಾಡ್ತಾನೆ, ತಪಸ್ ಮಾಡ್ತಾ ಇದ್ದಾನೆ. ಏನಕ್ಕೆ ತಪಸ್ ಮಾಡ್ತಾನೆ? ಅವನ ಹೆಸರು ಇಲ್ಲಿ ಕೂಡ ಬರ್ದಿದ್ದಾರೆ. ನೀನ್ ಪ್ರಸಾದ ತಗೊಂಡು ಓಡಾಗ್ತೀಯಲ್ಲ, ಆ ತರ ಅನ್ಕೊಂಡು ಓಡು ಅಂತ ಹೇಳುದು ಅಷ್ಟೇ. ಆ ಹುಡುಗಿ ಇಷ್ಟೇ ಮನಸ್ಸಿನಲ್ಲಿ ಇಟ್ಕೊಂಡು ಏನ್ ಮಾಡಿದ್ಲು, ಇಲ್ಲಿ ದೇವಸ್ಥಾನ, ಅಲ್ಲಿ ನಮ್ಮ ತಂಗಿ ತಮ್ಮ ನಾವು ಪ್ರಸಾದ ತಗೊಂಡ್ ಬರ್ತೀವಿ ಅಂತ ಓಡಿದ್ಲು. ಎಲ್ಲರ ಆಶ್ಚರ್ಯದಲ್ಲಿ ಅವಳು ಫಸ್ಟ್ ಆಗಿ ಬಂದ್ರು. ಯಾರು ಇಲ್ಲ ಅವರು ಇವತ್ತು ಗೋಲ್ಡನ್ ಗರ್ಲ್ ಅಂತ ಹೆಸರು ಪಡೆದಿದ್ದಾರಲ್ಲ, ಪಿ ಟಿ ಉಷಾದ ಕಥೆನೇ ನಿಮ್ಗೆ ಹೇಳ್ತಾ ಇರೋದು.